ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಲೋಕಸಭಾ ಚುನಾವಣೆಗಳು ಘೋಷಣೆಯಾಗಿವೆ. karnataka ದಲ್ಲಿ ಮೊದಲ ಹಂತದ ಚುನಾವಣೆಗಳು ನಡೆಯುವ loka sabha ಕ್ಷೇತ್ರಗಳಿಗೆ ಮಾರ್ಚ್ ಇಪ್ಪತ್ತೆಂಟನೇ ತಾರೀಖಿನಿಂದ ನಾಮಪತ್ರ ಸಲ್ಲಿಕೆ ಕೂಡ ಶುರುವಾಗಿದೆ. ನಮ್ಮಲ್ಲಿನ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಹದಿನಾಲ್ಕು ಕ್ಷೇತ್ರಗಳಿಗೆ ಮೊದಲ ಹಂತದಲ್ಲಿ ಅಂದರೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಖು ಮತದಾನ ನಡೆಯುತ್ತೆ. ಅವತ್ತು ಘಟಾನುಘಟಿಗಳ ಭವಿಷ್ಯ ಮತಪೆಟ್ಟಿಗೆಯನ್ನು ಸೇರುತ್ತೆ. ಇಲ್ಲಿ bjp ಮತ್ತು jds ಮೈತ್ರಿ ಅಭ್ಯರ್ಥಿಗಳು ಮತ್ತು congress ಅಭ್ಯರ್ಥಿಗಳ ನಡುವೆ ತೀವ್ರ ಹಣಾಹಣಿ ಇರುತ್ತೆ. ಮತದಾರನ ಮನಸ್ಸಲ್ಲಿ ಏನಿದೆ? ದೇಶದ ಅಭಿವೃದ್ಧಿ, ಸುಸ್ಥಿರ ಸರ್ಕಾರ ರಚನೆಯನ್ನು ಗಮನದಲ್ಲಿಟ್ಟುಕೊಂಡು ಮತದಾನ ನಡೆಯುತ್ತಾ ಅಥವಾ ಆಮಿಷಗಳು, ಉಚಿತಗಳು, ಗಿಫ್ಟುಗಳು, ಗ್ಯಾರಂಟಿಗಳು ಮತದಾರರನ್ನ ಆಳತ್ವಾ ಅನ್ನೋದು ಫಲಿತಾಂಶ ಬಂದ ನಂತರವೇ ಗೊತ್ತಾಗೋದು. ಹಾಗಾದರೆ ರಾಜ್ಯದಲ್ಲಿ ಮೊದಲ ಹಂತದ ಚುನಾವಣೆ ನಡೆಯಲಿರುವ ಕ್ಷೇತ್ರಗಳು ಯಾವುವು, ಅಲ್ಲಿನ ಅಭ್ಯರ್ಥಿಗಳು ಯಾರು, ಅಲ್ಲಿ ಪಕ್ಷಗಳು ಎದುರಿಸ್ತಾ ಇರೋ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಪ್ರಕ್ರಿಯೆ ಆರಂಭಗೊಂಡಿದೆ. ಮಾರ್ಚ್ ಇಪ್ಪತ್ತೆಂಟನೇ ತಾರೀಖು ಸಾಕಷ್ಟು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಈ ಹಂತದಲ್ಲಿ ಮತದಾರರಿಗೆ ಅಭ್ಯರ್ಥಿಗಳ ಬಗ್ಗೆ ಮಾಹಿತಿಯನ್ನ ಹಾಗೂ ಮತದಾನ ಮಾಡೋದಕ್ಕೆ ಉತ್ತೇಜನವನ್ನು ಕೊಡೋ ನಿಟ್ಟಲ್ಲಿ ಮೀಡಿಯಾ ಮಾಸ್ಟರ್ಸ್ನಿಂದ ಒಂದು ಸಣ್ಣ ಪ್ರಯತ್ನ ನಡೀತಾ ಇದೆ. ಗೆಳೆಯರೆ, ಆ ಇಪ್ಪತ್ತೆಂಟು ಕ್ಷೇತ್ರಗಳ ಮಾಹಿತಿಯನ್ನ ನಿಮ್ಮ ಮುಂದಿಡಬೇಕು. ಆದರೆ ಇಪ್ಪತ್ತೆಂಟು ಕ್ಷೇತ್ರಗಳ ಮಾಹಿತಿಯನ್ನ ಒಂದೇ ಬಾರಿ ಕೊಡೋದಕ್ಕೆ ಹೋದರೆ ವಿಪರೀತ ಸಮಯ ಬೇಕಾಗುತ್ತೆ. ಹೀಗಾಗಿ ನಾನು ಲೋಕಸಭಾ ಕ್ಷೇತ್ರಗಳ ಮಾಹಿತಿಯನ್ನ ಇಲ್ಲಿ ಹಂತ ಹಂತವಾಗಿ ನಿಮಗೆ ಕೊಡೋ ಪ್ರಯತ್ನ ಮಾಡ್ತೀನಿ. ಆ ಪೈಕಿ ಒಂದಷ್ಟು ಕ್ಷೇತ್ರಗಳ ಮಾಹಿತಿಯನ್ನ ಇಲ್ಲಿ ನಿಮ್ಮ ಮುಂದಿಡ್ತಾ ಇದ್ದೀನಿ. ಆ ಮೂಲಕ ನಿಮ್ಮ ಕ್ಷೇತ್ರದ ಅಭ್ಯರ್ಥಿಗಳು ಯಾರು, ಅವರ ಬಲಾಬಲ ಏನು ಅನ್ನೋದರ ಚಿಕ್ಕ ಪರಿಚಯವನ್ನು ನಿಮಗೆ ಮಾಡಿಕೊಡೋ ಪ್ರಯತ್ನವನ್ನು ನಾನು ಮಾಡ್ತೀನಿ. ಮತ ಹಾಕಬೇಕಾದವರು ನೀವು, ನಿಮಗಿಷ್ಟ ಬಂದ ಅಭ್ಯರ್ಥಿಗೆ ಮತ ಹಾಕಿ. ಆದರೆ ವೋಟ್ ಹಾಕೋದನ್ನು ಮಾತ್ರ ನೀವು ಯಾವುದೇ ಕಾರಣಕ್ಕೂ ತಪ್ಪಿಸಬಾರದು ಅನ್ನೋದಷ್ಟೇ ನಮ್ಮ ಉದ್ದೇಶ. ಗೆಳೆಯರೆ, ಮೊದಲಿಗೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ನಾವು ಆರಂಭ ಮಾಡೋದಾದರೆ ಈ ಕ್ಷೇತ್ರಕ್ಕೆ ರಾಜಾಜಿನಗರ, ಚಾಮರಾಜಪೇಟೆ, ಗಾಂಧಿನಗರ, ಶಾಂತಿನಗರ, ಶಿವಾಜಿನಗರ, ಸಿ ವಿ ರಾಮನ್ ನಗರ, ಸರ್ವಜ್ಞ ನಗರ ಹಾಗೂ ಮಹದೇವಪುರ ಸೇರಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಸೇರಿಕೊಳ್ಳುತ್ತವೆ. ಅದರಲ್ಲಿ ಐದು ಕ್ಷೇತ್ರಗಳಲ್ಲಿ congress ಹಾಗೂ ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿಯ ಅಭ್ಯರ್ಥಿಗಳಿದ್ದಾರೆ. ಇನ್ನು bjp ಈ ಬಾರಿ ಕೂಡ ಹಾಲಿ ಸಂಸದ ಪಿ ಸಿ ಮೋಹನ್ ಅವರಿಗೆ ಟಿಕೆಟ್ ಕೊಟ್ಟಿದೆ. ಪಿ ಸಿ ಮೋಹನ್ ಈ ಹಿಂದೆ ಎರಡು ಬಾರಿ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದರು. ಆ ಬಳಿಕ ಎರಡು ಸಾವಿರದ ಒಂಬತ್ತರಲ್ಲಿ ರಚನೆಯಾದ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಿಂದ ಸ್ಪರ್ಧಿಸಿ ಮೊದಲ ಬಾರಿಗೆ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದರು. ಅಲ್ಲಿಂದ ಶುರುವಾದ ಅವರ ಗೆಲುವಿನ ಓಟ ಎರಡು ಸಾವಿರದ ಹದಿನಾಲ್ಕು ಹಾಗೂ ಹತ್ತೊಂಬತ್ತರಲ್ಲಿ ಕೂಡ ಮುಂದುವರಿಯಿತು. ಈಗ ಮತ್ತೊಮ್ಮೆ ಮೋಹನ್ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಇನ್ನು ಮೋಹನ್ ವಿರುದ್ಧ congress ಮನ್ಸೂರ್ ಅಲಿ ಖಾನ್ ಅವರನ್ನ ಕಣಕ್ಕಿಳಿಸಿದೆ. ಮಾಜಿ ಕೇಂದ್ರ ಸಚಿವ ರೆಹಮಾನ್ ಖಾನ್ ಅವರ ಮಗ ಮನ್ಸೂರ್ ಅಲಿ ಖಾನ್ ಎ I C ಸಿಯ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡಿದ್ದಾರೆ. ಅಪ್ಪನ ನಾಮಬಲದ ಜೊತೆ ಸಜ್ಜನ ಅನ್ನೋ ಹೆಸರು ಕೂಡ ಮನ್ಸೂರ್ ಅವರಿಗಿದೆ. ಹಾಗೆ ಈ ಕ್ಷೇತ್ರವನ್ನ ಈ ಹಿಂದಿನಿಂದಲೂ ಕೂಡ congress ಅಲ್ಪಸಂಖ್ಯಾತ ಅಭ್ಯರ್ಥಿಗೆ ಕೊಡ್ತಾ ಬರ್ತಾ ಇದೆ. ಇಲ್ಲಿ ಅಲ್ಪಸಂಖ್ಯಾತರಿಗಲ್ಲದೆ ಬೇರಿನ್ಯಾವ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೂ ಕೂಡ ಕಾಂಗ್ರೆಸ್ಗೆ ಗೆಲ್ಲುವ ಅವಕಾಶಗಳು ಇರುತ್ತವೆ. ಆದರೆ karnataka ದ ಯಾವುದಾದ್ರೂ ಒಂದು ಕ್ಷೇತ್ರವನ್ನು ಅಲ್ಪಸಂಖ್ಯಾತರಿಗೆ ಕೊಡಲೇಬೇಕು ಅನ್ನೋದು ಕಾಂಗ್ರೆಸ್ನ ಅಲಿಖಿತ ನಿಯಮ. ಹೀಗಾಗಿ ಬೇರೆ ಯಾವುದೋ ಯಾಕೆ, ಬೆಂಗಳೂರು ಸೆಂಟ್ರಲ್ ಕ್ಷೇತ್ರವನ್ನೇ ಕೊಟ್ಟು ಬಿಡೋಣ ಅನ್ನೋ ಹಾಗೆ congress ಮನ್ಸೂರ್ ಅಲಿ ಖಾನ್ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಕೂಡ congress ಇಲ್ಲಿ ಅಲ್ಪಸಂಖ್ಯಾತ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಿತ್ತು. ಪಿ ಸಿ ಮೋಹನ್ ಅವರ ವಿರುದ್ಧ ಆ ಚುನಾವಣೆಯಲ್ಲಿ ಎಚ್ ಟಿ ಸಾಂಗ್ಲಿಯಾನ ಅವರನ್ನ congress ಫೀಲ್ಡ್ ಮಾಡ್ತು. ಆ ಚುನಾವಣೆಯಲ್ಲಿ jds ನಿಂದ ಜಮೀರ್ ಅಹಮದ್ ಸ್ಪರ್ಧಿಸಿದ್ರು. ಹೀಗಾಗಿ ಅಲ್ಪಸಂಖ್ಯಾತರ ಮತಗಳು ಛಿದ್ರವಾದವು. ಆದರೂ ಸಾಂಗ್ಲಿಯಾನ ಮೂರು ಲಕ್ಷ ನಾಲ್ಕು ಸಾವಿರದ ಒಂಬೈನೂರ ನಲವತ್ನಾಲ್ಕು ಮತಗಳನ್ನು ಪಡೆದ್ರೆ ಮೋಹನ್ ಮೂರು ಲಕ್ಷ ನಲವತ್ತು ಸಾವಿರದ ನೂರ ಅರವತ್ತೆರಡು ಮತಗಳನ್ನು ಪಡ್ಕೊಂಡ್ರು. ಇಲ್ಲಿ ಮೂವತ್ತೈದು ಸಾವಿರದ ಇನ್ನೂರ ಹದಿನೆಂಟು ಮತಗಳ ಅಂತರದಿಂದ ಪಿ ಸಿ ಮೋಹನ್ ಗೆಲುವನ್ನು ಸಾಧಿಸಿದರು. ಇನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ congress ರಿಜ್ವಾನ್ ಅರ್ಷದ್ ಅವರಿಗೆ ಟಿಕೆಟ್ ಅನ್ನು ಕೊಡ್ತು. bjp ಮೋಹನ್ ಅವರನ್ನೇ ಕಣಕ್ಕಿಳಿಸ್ತು. ಅಲ್ಲಿ ಗೆಲುವಿನ ಅಂತರ ಒಂದು ಲಕ್ಷ ಮೂವತ್ತೇಳು ಸಾವಿರದ ಐದುನೂರರಷ್ಟಾಗಿತ್ತು. ಅಲ್ಪಸಂಖ್ಯಾತರ ಮತಗಳೇನು ಒಡಿಲಿಲ್ಲ. ಹಾಗಂತ congress ಪಡೆದ ಮತಗಳ ಶೇಕಡವಾರು ಪ್ರಮಾಣ ಮೂರು ಪರ್ಸೆಂಟ್ಗಿಂತ ಹೆಚ್ಚು ಆಗಲಿಲ್ಲ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪರಿಸ್ಥಿತಿ ಸ್ವಲ್ಪ ಬದಲಾದ ಹಾಗೆ ಕಾಣ್ತು. ಆ ಚುನಾವಣೆಯಲ್ಲಿ ರಿಜ್ವಾನ್ ಅರ್ಷದ್ ಹಾಗೂ ಪಿ ಸಿ ಮೋಹನ್ ಇಬ್ಬರೇ ಸ್ಪರ್ಧೆಯಲ್ಲಿದ್ದರು. ಮೋಹನ್ ಗೆದ್ರು, ಆದರೆ ಗೆಲುವಿನ ಅಂತರ ಅರ್ಧಕ್ಕಿಂತ ಕಡಿಮೆ ಆಗಿತ್ತು. ಆ ಚುನಾವಣೆಯಲ್ಲಿ ಎಪ್ಪತ್ತು ಸಾವಿರದ ಒಂಬೈನೂರ ಅರವತ್ತೆಂಟು ಮತಗಳ ಅಂತರದ ಗೆಲುವನ್ನ ಮೋಹನ್ ಪಡ್ಕೊಂಡ್ರು. ಇನ್ನು ಈ ಬಾರಿ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಐದರಲ್ಲಿ congress ಶಾಸಕರೇ ಇದ್ದಾರೆ. ಜಮೀರ್ ಅಹಮದ್ ಕೂಡ ಈ ಬಾರಿ ಕಾಂಗ್ರೆಸ್ನ ಜೊತೆಗೆ ಇದ್ದಾರೆ. ಹಾಗೆ congress ಅಲ್ಲಿ ಈ ಬಾರಿ ಕೂಡ ಅಲ್ಪಸಂಖ್ಯಾತ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದೆ. ಹೀಗಾಗಿ ಸೆಂಟ್ರಲ್ನಲ್ಲಿ ಸ್ಪರ್ಧೆ ತುಂಬಾ ಗಟ್ಟಿಯಾಗಿ ಕಾಣುವ ಸಾಧ್ಯತೆಗಳಿರ್ತವೆ. ಇನ್ನು ಬೆಂಗಳೂರು ದಕ್ಷಿಣ ಈ ಕ್ಷೇತ್ರ bjp ಪಾಲಿಗೆ ಭದ್ರಕೋಟೆ ಅಂತ ಗುರುತಿಸಿಕೊಂಡಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಇಲ್ಲಿವರೆಗೂ ಅಲ್ಲಿನ ಮತದಾರ ಬಿಜೆಪಿಯ ಅಭ್ಯರ್ಥಿಯನ್ನೇ ಸತತವಾಗಿ ಗೆಲ್ಲಿಸ್ತಾ ಬಂದಿದ್ದಾನೆ. Govindarajanagar, Vijayanagar, Basavanagudi, Chickpet, Padmanabhanagar, Jayanagar, B T M layout ಹಾಗೂ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಗಳನ್ನು ಈ loka sabha ಕ್ಷೇತ್ರ ಒಳಗೊಂಡಿದೆ. ಈ ಪೈಕಿ ಐದು ಕ್ಷೇತ್ರಗಳಲ್ಲಿ bjp ಹಾಗೂ ಮೂರರಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಇನ್ನು ಈ ಕ್ಷೇತ್ರವನ್ನ ಬಿಜೆಪಿಯಿಂದ ಕಿತ್ತುಕೊಳ್ಳೋದಕ್ಕೆ congress ಸಾಕಷ್ಟು ಪ್ರಯತ್ನವನ್ನು ಮಾಡಿದೆ. ಎರಡ್ ಸಾವಿರದ ನಾಲ್ಕರಲ್ಲಿ ಎಂ ಕೃಷ್ಣಪ್ಪ, ಎರಡ್ ಸಾವಿರದ ಒಂಬತ್ತರಲ್ಲಿ ಕೃಷ್ಣ ಬೈರೇಗೌಡ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಂದನ್ ನೀಲಕೇಣಿ ಅವರನ್ನ congress ಇಲ್ಲಿ ಕಣಕ್ಕಿಳಿಸಿ ಗೆಲುವಿಗಾಗಿ ಪ್ರಯತ್ನ ಪಡ್ತು. ಆದರೆ ಅಲ್ಲಿ ಗೆಲುವನ್ನು ಪಡೆಯೋದಕ್ಕೆ ಸಾಧ್ಯ ಆಗಲಿಲ್ಲ. ಈ ಕ್ಷೇತ್ರದ ಮಹತ್ವ ಅಂದ್ರೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಟಿ ಮಾದಯ್ಯಗೌಡ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನಿಂದ ಆರಿಸಿ ಬಂದದ್ದನ್ನು ಹೊರತುಪಡಿಸಿದರೆ ಆ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳು, ಸಾವಿರದ ಒಂಬೈನೂರ ಎಂಬತ್ತು ಮತ್ತು ಎಂಬತ್ನಾಲ್ಕರಲ್ಲಿ ಇಲ್ಲಿಂದ ಜನತಾ ಪಕ್ಷದ ಸಂಸದರು ಆರಿಸಿ ಬಂದರು. ಆ ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆರ್ ಗುಂಡೂರಾವ್ ಕಾಂಗ್ರೆಸ್ನಿಂದ ಆರಿಸಿ ಬಂದರೆ, ತೊಂಬತ್ತೊಂದರಲ್ಲಿ ಮತ್ತೆ ಕೆ ವೆಂಕಟಗಿರಿಗೌಡ ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆ ಆದರು. ಆ ನಂತರ ಸತತವಾಗಿ ಈ ಕ್ಷೇತ್ರ ಬಿಜೆಪಿಯ ತೆಕ್ಕೆಯಲ್ಲೇ ಉಳ್ಕೊಳ್ತಾ ಬರ್ತಾ ಇದೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರ loka sabha ಚುನಾವಣೆಯಲ್ಲಿ ದಕ್ಷಿಣ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಅನಂತಕುಮಾರ್ ಒಂದು ಲಕ್ಷ ಎಂಬತ್ತು ಸಾವಿರದ ನಲವತ್ತೇಳು ಮತಗಳ ಅಂತರದಿಂದ ಗೆಲುವನ್ನು ದಾಖಲಿಸಿದರು. ಆ ನಂತರ ತೊಂಬತ್ತೊಂಬತ್ತರಲ್ಲಿ ಅನಂತಕುಮಾರ್ ವಿರುದ್ಧ ಬಿ ಕೆ ಹರಿಪ್ರಸಾದ್ ಅವರನ್ನ congress ಫೀಲ್ಡ್ ಮಾಡ್ತು. ಆ ಚುನಾವಣೆಗಳಲ್ಲಿ ಕೂಡ ಅನಂತಕುಮಾರ್ ಅವರ ಗೆಲುವಿನ ಓಟವನ್ನ ತಡೆಯೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಗೆಲುವಿನ ಅಂತರ ಅರವತ್ತಾರು ಸಾವಿರದ ಐವತ್ನಾಲ್ಕಕ್ಕೆ ಕುಸಿತವನ್ನು ಕಾಣ್ತು. ಇನ್ನು ಎರಡು ಸಾವಿರದ ನಾಲ್ಕರ ಚುನಾವಣೆಯ ಸಂದರ್ಭದಲ್ಲಿ ಅನಂತಕುಮಾರ್ ಅವರ ವಿರುದ್ಧ ಎಂ ಕೃಷ್ಣಪ್ಪ ಕಣಕ್ಕಿಳಿದ್ರು. ಆ ಬಾರಿ ಕೂಡ ಅನಂತಕುಮಾರ್ ಅವರ ಗೆಲುವಿನ ಅಂತರ ಕಡಿಮೆ ಆಯಿತು. ಅರವತ್ತೆರಡು ಸಾವಿರದ ಇನ್ನೂರ ಎಪ್ಪತ್ತೊಂದು ಮತಗಳ ಅಂತರದಿಂದ ಕೃಷ್ಣಪ್ಪ ಅವರ ವಿರುದ್ಧ ಎರಡು ಸಾವಿರದ ನಾಲ್ಕರಲ್ಲಿ ಕೂಡ ಅನಂತಕುಮಾರ್ ಗೆಲುವನ್ನು ದಾಖಲಿಸಿದರು. ಈ ಚುನಾವಣೆಯಲ್ಲಿ jds ನ ಅಭ್ಯರ್ಥಿ ಜಯಂತಿ ಎಪ್ಪತ್ತೇಳು ಸಾವಿರದ ಐದುನೂರ ಐವತ್ತೊಂದು ಮತಗಳನ್ನು ಪಡೆದದ್ದು congress ಹಾಗೂ bjp ಎರಡೂ ಪಕ್ಷಗಳ ಶೇಕಡವಾರು ಮತ ಪ್ರಮಾಣವನ್ನು ಒಂದಷ್ಟರ ಮಟ್ಟಿಗೆ ಕಡಿಮೆ ಮಾಡಿತ್ತು. ಇನ್ನು ಎರಡು ಸಾವಿರದ ಒಂಬತ್ತರ ಚುನಾವಣೆಯಲ್ಲಿ ಮತ್ತೆ ಅನಂತಕುಮಾರ್ ಅವರೇ bjp ಅಭ್ಯರ್ಥಿಯಾಗಿದ್ದರು. ಕೃಷ್ಣ ಬೈರೇಗೌಡ ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ರು. ಈ ಬಾರಿ ಅನಂತಕುಮಾರ್ ಕೇವಲ ಮೂವತ್ತೇಳು ಸಾವಿರದ ಆರುನೂರ ಹನ್ನೆರಡು ಮತಗಳ ಅಂತರದಿಂದ ಕೃಷ್ಣ ಬೈರೇಗೌಡ ಅವರನ್ನು ಸೋಲಿಸಿದ್ರು. ಇನ್ನು ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಅನಂತಕುಮಾರ್ ಅವರ ವಿರುದ್ಧ congress ನಂದನ್ ನೀಲಕೇಣಿ ಅವರನ್ನು ನಿಲ್ಲಿಸಿತು. jds ರೂತ್ ಮನೋರಮಾ ಅವರಿಗೆ ಟಿಕೆಟ್ ಅನ್ನು ಕೊಡ್ತು. ಆ ಚುನಾವಣೆಯಲ್ಲಿ ಅನಂತಕುಮಾರ್ ಆರು ಲಕ್ಷ ಮೂವತ್ತ್ಮೂರು ಸಾವಿರದ ಎಂಟುನೂರ ಹದಿನಾರು ಮತಗಳನ್ನು ಪಡ್ಕೊಂಡ್ರೆ, ಕಾಂಗ್ರೆಸ್ನ ಅಭ್ಯರ್ಥಿ ನಂದನ್ ನೀಲಕೇಣಿ ನಾಲ್ಕು ಲಕ್ಷ ಐದು ಸಾವಿರದ ಇನ್ನೂರ ನಲವತ್ತೊಂದು ಮತಗಳನ್ನು ಪಡ್ಕೊಂಡಿದ್ರು. ಇಲ್ಲಿ ಗೆಲುವಿನ ಅಂತರ ಎರಡು ಲಕ್ಷ ಇಪ್ಪತ್ತೆಂಟು ಸಾವಿರದ ಐದುನೂರ ಎಪ್ಪತ್ತೈದು ಮತಗಳಷ್ಟಿತ್ತು. ಅದಾದ ನಂತರ ಎರಡು ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ಅನಂತಕುಮಾರ್ ಅವರು ದಿವಂಗತರಾದರು. ಅವರ ಪತ್ನಿ ತೇಜಸ್ವಿನಿ ಅವರಿಗೆ ಟಿಕೆಟ್ ಸಿಗುತ್ತೆ ಅಂತ ಭಾವಿಸಲಾಗ್ತಾ ಇತ್ತು. ಆದರೆ ಟಿಕೆಟ್ ಸಿಕ್ಕಿದ್ದು ತೇಜಸ್ವಿನಿ ಅವರಿಗಲ್ಲ, ತೇಜಸ್ವಿಗೆ. ಆ ಚುನಾವಣೆಯಲ್ಲಿ ಕೂಡ congress ಬಿ ಕೆ ಹರಿಪ್ರಸಾದ್ ಅವರನ್ನ ಕಣಕ್ಕಿಳಿಸ್ತು. ತೇಜಸ್ವಿ ಸೂರ್ಯ ಏಳು ಲಕ್ಷ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಮತಗಳನ್ನು ಗಳಿಸಿದರೆ, ಬಿ ಕೆ ಹರಿಪ್ರಸಾದ್ ನಾಲ್ಕು ಲಕ್ಷ ಎಂಟು ಸಾವಿರದ ಮೂವತ್ತೇಳು ಮತಗಳನ್ನು ಗಳಿಸಿದರು. ಗೆಲುವಿನ ಅಂತರ ಮೂರು ಲಕ್ಷ ಮೂವತ್ತೊಂದು ಸಾವಿರದ ನೂರ ತೊಂಬತ್ತೆರಡು ಮತಗಳಷ್ಟಿತ್ತು. ಹಾಗೆ ಬಿಜೆಪಿಯ ಅಭ್ಯರ್ಥಿ ಶೇಕಡ ಅರವತ್ತೆರಡು ಪಾಯಿಂಟ್ ಎರಡರಷ್ಟು ಮತಗಳನ್ನು ಪಡ್ಕೊಂಡ್ರು. ಆ ಚುನಾವಣೆಯಲ್ಲಿ ನೋಟಾಗೆ ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತೆಂಟು ಮತಗಳು ಬಿದ್ದಿದ್ವು.
ಇನ್ನು ಈ ಬಾರಿ ಕೂಡ ತೇಜಸ್ವಿ ಸೂರ್ಯ ಕಣದಲ್ಲಿದ್ದಾರೆ. congress ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಮಗಳು ಹಾಗೂ ಮಾಜಿ ಶಾಸಕಿ ಸೌಮ್ಯ ರೆಡ್ಡಿ ಅವರನ್ನ ಕಣಕ್ಕಿಳಿಸಿದೆ. ರಾಮಲಿಂಗಾರೆಡ್ಡಿ ಈ ಭಾಗದ ಅತ್ಯಂತ ಪ್ರಭಾವಿ ನಾಯಕ. ಜೊತೆಗೆ ಮಹಿಳಾ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಮೂಲಕ ಮಹಿಳೆಯರ ಬೆಂಬಲ ಪಡ್ಕೊಳ್ಳೋದಕ್ಕೆ congress ಪ್ರಯತ್ನವನ್ನು ಪಡ್ತಾ ಇದೆ. ಇಲ್ಲಿ ಈ ಬಾರಿ ಗೋವಿಂದರಾಜನಗರದ ಸೋಮಣ್ಣ ಬಹುಶಃ ತುಮಕೂರಲ್ಲಿ ಬ್ಯುಸಿಯಾಗಿರ್ತಾರೆ. ಸೊ ಈ ಕ್ಷೇತ್ರದಲ್ಲಿ ಈ ಬಾರಿಯ ಫೈಟ್ ಸ್ವಲ್ಪ ಮಜಾ ಕೊಡಬಹುದು. ತೇಜಸ್ವಿಗೆ ಚುನಾವಣೆ ಹೋದ ಬಾರಿಯಷ್ಟು ಸಲೀಸಾಗಲಾರದು. ಇನ್ನು ಬೆಂಗಳೂರು ಉತ್ತರ ಮಾಜಿ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯ, ಮಾಜಿ ಕೇಂದ್ರ ಸಚಿವ ಸಿ ಕೆ ಜಾಫರ್ ಶರೀಫ್ ಅವರು ಸ್ಪರ್ಧಿಸಿ ಸತತವಾಗಿ ಗೆದ್ದಿದ್ದ ಕ್ಷೇತ್ರ ಬೆಂಗಳೂರು ಉತ್ತರ. ಯಶವಂತಪುರ, ದಾಸರಹಳ್ಳಿ, ಬ್ಯಾಟರಾಯನಪುರ, ಹೆಬ್ಬಾಳ, ಪುಲಕೇಶಿ ನಗರ, ಮಲ್ಲೇಶ್ವರಂ, ಮಹಾಲಕ್ಷ್ಮಿ ಲೇಔಟ್ ಹಾಗೂ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರಗಳು ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಸೇರ್ಕೊಳ್ಳುತ್ತವೆ. ಇಲ್ಲಿ ಒಟ್ಟು ಮೂವತ್ತೊಂದೂವರೆ ಲಕ್ಷ ಮತದಾರರಿದ್ದಾರೆ. ಇಲ್ಲಿ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ bjp ಶಾಸಕರಿದ್ದಾರೆ, ಮೂರು ಕ್ಷೇತ್ರಗಳಲ್ಲಿ congress ಶಾಸಕರು ಆರಿಸಿ ಬಂದಿದ್ದಾರೆ. ಅಲ್ಲದೆ ಯಶವಂತಪುರದ ಎಸ್ ಟಿ ಸೋಮಶೇಖರ್ ಈಗಾಗಲೇ ಬಿಜೆಪಿಯಿಂದ ಒಂದು ಕಾಲು ಹೊರಗಿಟ್ಟಿರೋದ್ರಿಂದ ಆ ಕ್ಷೇತ್ರದಲ್ಲಿ ಸಮಬಲದ ಹೋರಾಟ ಕಾಣ್ತಾ ಇದೆ. ಆದರೆ ಈ loka sabha ಕ್ಷೇತ್ರದ ವ್ಯಾಪ್ತಿಯಲ್ಲಿ jds ಮತಗಳು ಕೂಡ ಗಣನೀಯ ಪ್ರಮಾಣದಲ್ಲಿರೋದ್ರಿಂದ ಅದು bjp ಅಭ್ಯರ್ಥಿಗೆ ಒಂದಷ್ಟು ಅನುಕೂಲವನ್ನು ಮಾಡಿಕೊಡುವ ಸಾಧ್ಯತೆ ಇರುತ್ತೆ. ಆದರೂ ಈ ಬಾರಿ ಇಲ್ಲಿ ಜಯ ಗಳಿಸಬೇಕು ಅಂತ ಎರಡೂ ಪಕ್ಷಗಳು ತೀವ್ರ ಪ್ರಯತ್ನವನ್ನು ಮಾಡ್ತಾ ಇವೆ. bjp ಹಾಲಿ ಸಂಸದ ಸದಾನಂದ ಗೌಡರಿಗೆ ಟಿಕೆಟ್ ಅನ್ನು ತಪ್ಪಿಸಿ ಕೇಂದ್ರ ಸಚಿವೆಯಾಗಿದ್ದ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಇನ್ನು congress ಪ್ರೊಫೆಸರ್ ರಾಜೀವ್ ಗೌಡ ಅವರನ್ನ ಕಣಕ್ಕಿಳಿಸಿ ಜಯಕ್ಕಾಗಿ ಪ್ರಯತ್ನವನ್ನು ಪಡ್ತಾ ಇದೆ. ಒಂದು ಕಾಲದಲ್ಲಿ congress ನ ಭದ್ರಕೋಟೆಯಾಗಿದ್ದ ಈ ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮಾತ್ರ ಜನತಾದಳ ಗೆದ್ದಿತ್ತು. ಆನಂತರ ಎರಡು ಸಾವಿರದ ನಾಲ್ಕರಿಂದ ಈ ಕ್ಷೇತ್ರದಲ್ಲಿ ಸತತವಾಗಿ ಬಿಜೆಪಿಯ ಅಭ್ಯರ್ಥಿಗಳು ಗೆಲ್ತಾ ಬರ್ತಾ ಇದ್ದಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಬಿಜೆಪಿಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಎಚ್ ಟಿ ಸಾಂಗ್ಲಿಯಾನ ಅವರನ್ನ ಈ ಕ್ಷೇತ್ರದ ಮತದಾರ ಆರಿಸಿ ಕಳುಹಿಸಿದ್ದ. ಆನಂತರ ಎರಡು ಸಾವಿರದ ಒಂಬತ್ತರಲ್ಲಿ ಬಿಜೆಪಿಯಿಂದ ಡಿ ಬಿ ಚಂದ್ರೇಗೌಡರು ಆರಿಸಿ ಬಂದರು. ಆನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಿ ವಿ ಸದಾನಂದಗೌಡರು ಇಲ್ಲಿಂದ ಆರಿಸಿ ಬರ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ B J P D V Sadananda Gowda ಅವರಿಗೆ ಟಿಕೆಟ್ ಅನ್ನು ಕೊಡ್ತು. ಆ ಬಾರಿ congress ಕೃಷ್ಣ ಬೈರೇಗೌಡರನ್ನ ಕಣಕ್ಕಿಳಿಸ್ತು. ಅಲ್ಲಿ ಒಂದು ಲಕ್ಷ ನಲವತ್ತೇಳು ಸಾವಿರದ ಐದುನೂರ ಹದಿನೆಂಟು ಮತಗಳ ಅಂತರದಿಂದ ಡಿ ವಿ ಸದಾನಂದಗೌಡರು ಆರಿಸಿ ಬಂದರು. ಹೀಗಾಗಿ ಎರಡು ಸಾವಿರದ ನಾಲ್ಕರಿಂದ ಇದು ಬಿಜೆಪಿಯ ಭದ್ರಕೋಟೆ ಅನ್ನಿಸ್ಕೊಳ್ತಾ ಬರ್ತಾ ಇದೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಅಂದ್ರೆ ಸಚಿವೆ ಶೋಭಾ ಕರಂದ್ಲಾಜೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಸಂಸದೆಯಾಗಿದ್ದವರು. karnataka ದಲ್ಲಿ ಉಡುಪಿ ಚಿಕ್ಕಮಗಳೂರು loka sabha ಕ್ಷೇತ್ರ ಅತ್ಯಂತ ಕಡಿಮೆ ಮತದಾರರನ್ನ ಹೊಂದಿರುವ ಕ್ಷೇತ್ರ ಅನ್ನಿಸ್ಕೊಂಡ್ರೆ, ಈ ಬಾರಿ ಆಕೆ ಸ್ಪರ್ಧಿಸ್ತಾ ಇರುವ ಈ ಬೆಂಗಳೂರು ಉತ್ತರ loka sabha ಕ್ಷೇತ್ರ ಉಡುಪಿ ಚಿಕ್ಕಮಗಳೂರಿನ ದುಪ್ಪಟ್ಟು ಸಂಖ್ಯೆಯ ಮತದಾರರನ್ನ ಹೊಂದಿದ್ದು karnataka ದ ಅತಿದೊಡ್ಡ loka sabha ಕ್ಷೇತ್ರ ಅನ್ನಿಸ್ಕೊಳ್ತಾ ಇದೆ. ಗೆಳೆಯರೆ, ನಾನಿಲ್ಲಿ ಕೇವಲ ಬೆಂಗಳೂರು ಮಹಾನಗರದಲ್ಲಿನ loka sabha ಕ್ಷೇತ್ರಗಳ ಪರಿಚಯವನ್ನ ಹಾಗೂ ಅಲ್ಲಿನ ಅಭ್ಯರ್ಥಿಗಳು ಯಾರು ಅನ್ನೋ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ. ಈ ಎಂ ಪಿ ಚುನಾವಣೆ ಅನ್ನೋದು ದೇಶದ ಆಡಳಿತವನ್ನ ಯಾರ ಕೈಯಲ್ಲಿಡಬೇಕು ಅನ್ನೋದನ್ನ ನಿರ್ಧರಿಸುವ ಚುನಾವಣೆ. ಹೀಗಾಗಿ ಇಲ್ಲಿ ನೀವು ಮತ ಹಾಕೋ ಮೂಲಕ ನಿಮ್ಮ ಹಕ್ಕನ್ನು ಚಲಾಯಿಸೋದಷ್ಟೇ ಅಲ್ಲ, ದೇಶದ ಭವಿಷ್ಯಕ್ಕೆ ನಿಮ್ಮ ಕೊಡುಗೆಯನ್ನು ಕೊಡಬೇಕಾದ ಚುನಾವಣೆ ಇದು. ಹೀಗಾಗಿ ಮತದಾನದ ದಿನ ಮನೆಯಲ್ಲಿ ಕೂತ್ಕೊಳ್ಳೋದು ಅಥವಾ ರಜಾ ಇದೆಯಲ್ಲ ಅಂಥೇಳಿ ಹೆಂಡತಿ ಮಕ್ಕಳನ್ನು ಸ್ನೇಹಿತರನ್ನೋ ಕರ್ಕೊಂಡು ಟೂರ್ ಹೊಡೆಯೋದನ್ನು ಮಾಡೋದಕ್ಕೆ ಹೋಗಬೇಡಿ. ಒಂದೊಂದು ಮತಕ್ಕೆ ಕೂಡ ಅತ್ಯಂತ ಮಹತ್ವ ಇದೆ. ಯಾರಿಗೆ ಗೊತ್ತು, ನಿಮ್ಮ ಒಂದು ಓಟು ಕೂಡ ಈ ದೇಶದ ಭವಿಷ್ಯವನ್ನು ರೂಪಿಸಬಹುದು. ಹೀಗಾಗಿ ತಪ್ಪದೆ ಮತ ಹಾಕಿ. ಮುಂದಿನ ಸಂಚಿಕೆಗಳಲ್ಲಿ ನಿಮಗೆ ಹಂತ ಹಂತವಾಗಿ karnataka ದ ಇಪ್ಪತ್ತೆಂಟು loka sabha ಕ್ಷೇತ್ರಗಳ ಪರಿಚಯವನ್ನು ಕೂಡ ಮಾಡಿಕೊಡ್ತೀನಿ. ಮತ್ತಷ್ಟು ಕ್ಷೇತ್ರಗಳ ಪರಿಚಯದ ಜೊತೆಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ karnataka.